ಸ್ನೇಹಿತರೆ, ಬಹಳಷ್ಟು ಜನರು ಹಾದಿ ಕಾಯ್ಲಿಗತ್ತೀರಿ ವರಮಹಾಲಕ್ಷ್ಮಿ ಪೂಜಾ ವಿಧಾನವನ್ನು ಯಾವಾಗ ತಿಳಿಸ್ಕೊಡ್ತೀರಿ ಅಂಥೇಳಿ. ಈಗ ಶಾಸ್ತ್ರೋಕ್ತವಾಗಿ ವೈದಿಕ ಪದ್ಧತಿಯಿಂದ, ಯಾಕಂದರೆ ನಾವು ವೈದಿಕರು, ವೈದಿಕರು ಅಂದರೆ ಭಟ್ರು ಆಚಾರರು ಅಂತ ಹೇಳ್ತೇವಲ್ಲ, ಅದಕ್ಕೆ ವೈದಿಕ ಪದ್ಧತಿಯಿಂದ ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ಈ ಒಂದು ವರಮಹಾಲಕ್ಷ್ಮಿ ಪೂಜಾ ವಿಧಾನವನ್ನು ಸರಿಯಾದ ಕ್ರಮದಲ್ಲಿ ಹೇಳ್ತೀನಿ. ಶಾಸ್ತ್ರದಲ್ಲಿ ಯಾವ ರೀತಿ ಹೇಳ್ತೀಯೋ ಅದೇ ರೀತಿಯಾಗಿ ನನಗೆ ತಿಳಿಸ್ಕೊಡ್ತೇನಂತ. ಎಷ್ಟೋ ವರ್ಷಗಳ ನಂತರ ಬಹಳಷ್ಟು ಶುಭ ಯೋಗಗಳು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂಡಿ ಬರ್ತಾ ಇದೆ. ಅದಕ್ಕಾಗಿ ಪ್ರತಿಯೊಬ್ಬರು ನಿಮ್ಮ ದುಃಖವನ್ನು ದೂರ ಮಾಡಿಕೊಳ್ಳ್ರಿ. ಮಹಾಲಕ್ಷ್ಮಿ ಇವರ ಕೊಡಲಿಕ್ಕಾಗಿಯೇ ಬರ್ತಾಳಂತೆ, ಅದಕ್ಕಾಗಿಯೇ ಆಕೆಯನ್ನು ವರಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಪೂಜೆಯನ್ನು ಶುರು ಮಾಡಿಬಿಡೋಣ. ಮೊದಲೇದಾಗಿ ದೇವರಿಗೆ ಕೈ ಮುಗಿದು ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ತದೇವ ಲಗ್ನಂ ಸುದಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಿಗಂ ಸ್ಮರಾಮಿ. ಮೊದಲು ಏನೇನು ತಯಾರಿ ಮಾಡ್ಕೊಳ್ಬೇಕು ಅದನ್ನು ತೋರಿಸ್ಕೊಟ್ಬಿಡ್ತೀನಿ, ನಂತರ ಪೂಜೆಯನ್ನು ಶುರು ಮಾಡೋಣ. ಮೊದಲೇದಾಗಿ ಈ ರೀತಿಯಾಗಿ ನಾವು ಎಲ್ಲವನ್ನ ತಯಾರಿ ಇಟ್ಕೊಂಡು ಆಸನ ಹಾಕ್ಕೊಂಡು ಪೂಜೆಗೆ ಕೂತ್ರೆ ಯಾವುದು ಮಧ್ಯದಲ್ಲಿ ಏಳಬಾರ್ದು. ಯಾಕಂದರೆ ಮಧ್ಯದಲ್ಲಿ ಎದ್ದಾಗ ಸಂಕಲ್ಪ ಮುರಿದ ಹಾಗೆ ಅಂಥೇಳಿ ಅರ್ಧ ಪೂಜೆಯ ಫಲ ಮಾತ್ರ ಸಿಗ್ತದೆ. ಅದಕ್ಕಾಗಿ ಮಧ್ಯದಲ್ಲಿ ಏಳಬಾರ್ದು. ಮೊದಲೇ ಏನೇನು ತಯಾರಿ ಮಾಡ್ಕೊಳ್ಬೇಕು ಪೂರ್ಣವರವಾಗಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ. ನೋಡ್ರಿ, ಮೊದಲು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಜೋಡಿಸಿಟ್ಕೊಳ್ಬೇಕು. ಕಲಶಕ್ಕೆ ನೀರಿಟ್ಕೊಳ್ಬೇಕು. ಕಲಶ, ಎರಡು ಕಲಶಗಳು ನಮಗೆ ಬೇಕು. ಒಂದು ಕಲಶದಲ್ಲಿ ಲಕ್ಷ್ಮೀ ಸ್ಥಾಪನೆ ಅಂದರೆ ಲಕ್ಷ್ಮೀ ಆಹ್ವಾನ ಮಾಡಿಕೊಂಡು ಸ್ಥಾಪನೆ ಮಾಡಲಿಕ್ಕೆ ಒಂದು ಕಲಶ ಬೇಕು. ಇನ್ನೊಂದು ಕಲಶ ನಮಗೆ ಪೂಜೆಗೆ, ಅಂದರೆ ಒಂದು ಕಲಶ ಲಕ್ಷ್ಮೀ ಸ್ಥಾಪನೆಗೆ, ಇನ್ನೊಂದು ಕಲಶ ನಾವು ಪೂಜೆಯನ್ನು ಮಾಡಲಿಕ್ಕೆ. ಒಟ್ಟು ನಮಗೆ ಎರಡು ಕಲಶಗಳ ಬೇಕು. ಇನ್ನು ಸಂಕಲ್ಪಕ್ಕೆ ನೀರು, ಯಾರಿಗೆ ಆಚಮನೆ ಮಾಡಲಿಕ್ಕೆ ಗೊತ್ತದ ಆಚಮನೆಗೆ ನೀರಿಟ್ಕೊಳ್ರಿ. ಸಂಕಲ್ಪಕ್ಕೆ ನೀರನ್ನು ಈ ರೀತಿಯಾಗಿ ಇಟ್ಕೊಳ್ಬೇಕು. ಸಂಕಲ್ಪ ಬಿಡಲಿಕ್ಕೆ ಒಂದು ತಟ್ಟೆಯನ್ನು ಸಹ ಕೆಳಗೆ ಇಟ್ಟೆಲ್ಲ ಆ ರೀತಿ ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರಗಳು ಎಷ್ಟು ಬೇಕು ಅಂದರೆ ಒಟ್ಟು 3 ಗೆಜ್ಜೆ ವಸ್ತ್ರಗಳು ಬೇಕು. ಒಂದು ಗಣಪತಿಗೆ 21 + 2 ಗೆಜ್ಜೆ ವಸ್ತ್ರ, ಮಹಾಲಕ್ಷ್ಮಿಗೆ 2 ಗೆಜ್ಜೆ ವಸ್ತ್ರಗಳು ಬೇಕಾಗ್ತದೆ. 2 20 ಪ್ಲಸ್ 2 ಗೆಜ್ಜೆ ವಸ್ತ್ರಗಳು ಮಹಾಲಕ್ಷ್ಮಿಗೆ ಬೇಕು. ಅಷ್ಟಗಂಧವನ್ನು ಇಟ್ಕೊಳ್ಬೇಕು. ಪರಿಮಳ ದ್ರವ್ಯವನ್ನು ಸೇರಿದಂಥ ಅರಿಶಿನ ಕುಂಕುಮವನ್ನು ಹಾಕಿ ನೀಟಾಗಿ ಗಂಧವನ್ನು ತೆಗೆದಿಟ್ಕೊಳ್ಬೇಕು. ಇನ್ನು ಮಹಾಲಕ್ಷ್ಮಿ ಕೊರಳಿಗೆ ಮಾಂಗಲ್ಯ ಬೇಕು, ಜೊತೆಗೆ ಕಾಲುಂಗುರ ಪಿಲ್ಲೆ ಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಮಾಂಗಲ್ಯ ಇಲ್ಲ ಅನ್ನೋದಾದರೆ ಅರಿಶಿನ ದಾರವನ್ನು, ಒಂದು ಅರಿಶಿನ ಬೇರನ್ನು ದಾರಕ್ಕೆ ಕಟ್ಟಿನೂ ಹಾಕ್ಬೋದು. ಕಾಲುಂಗುರ ಪಿಲ್ಲೆ ಅಕ್ಷತೆ ಹಾಕಿದರೆ ಸಾಕು. ಈ ರೀತಿ ಇನ್ನೂ ನಾನಾ ಪರಿಮಳ ದ್ರವ್ಯ ಇರಬೇಕು. ಅಷ್ಟಂದರೆ ವಾಸನೆ ಎಣ್ಣೆಯನ್ನು ಇಟ್ಕೊಳ್ಬೇಕು. ಜೊತೆಗೆ ಎಲ್ಲ ತರಹದ ಹೂಗಳನ್ನು, ಒಟ್ಟು 16 ತರಹದ ಹೂಗಳು ಬೇಕು ಅಂತ ಹೇಳ್ತಾರೆ. ಹೂವು, ಕರಕಿ, ಪತ್ರಿ, ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಳ್ಬೇಕು. ಮುಖ್ಯವಾಗಿ ಗಣಪತಿ ಪೂಜೆಗೆ ನಮಗೆ ಗಣಪತಿ ಬೇಕು. ಗಣಪತಿ ಪೂಜೆ ಇಲ್ಲದೆ ಯಾವುದೇ ಪೂಜೆ ನಮಗೆ ಒಂದು ಫಲವನ್ನು ಕೊಡುವುದಿಲ್ಲ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಮುಖ್ಯವಾಗಿ ಒಂದು ಗಣಪತಿ. ನಿಮ್ಮ ಮನೇಲಿ ಗಣಪತಿ ವಿಗ್ರಹ ಇಲ್ಲ ಅನ್ನೋದಾದರೆ ಒಂದು ಅಡಿಕೆ ಬೆಟ್ಟವನ್ನು ಒಂದು ಬಟ್ಲಲ್ಲಿ ಅಕ್ಕಿಯನ್ನು ಹಾಕಿ ಇಟ್ಕೊಂಡು ಪೂಜೆಯನ್ನು ಸಹ ಮಾಡ್ಬೋದು. ಗಣಪತಿ ಇದ್ದರೆ ಶ್ರೇಷ್ಠ. ಇನ್ನು ಎರಡು ನೈವೇದ್ಯ ಹಾಕಬೇಕಾಗ್ತದೆ. ಮೊದಲೇ ನೈವೇದ್ಯಕ್ಕೆ ಪ್ರಥಮ ನೈವೇದ್ಯ ಅಂತ ಹೇಳ್ತೇವೆ. ಪ್ರಥಮ ನೈವೇದ್ಯಕ್ಕೆ 5 ತರಹದ ಡ್ರೈ ಫ್ರೂಟ್ಸ್ ಅಂತ ಹೇಳ್ತೇವೆ. ನೈವೇದ್ಯ ಪ್ರಥಮ. ಅದಕ್ಕಾಗಿ 5 ತರಹದ ಹಣ್ಣುಗಳನ್ನು, ಡ್ರೈ ಫ್ರೂಟ್ಸ್ಗಳನ್ನು ನೈವೇದ್ಯಕ್ಕೆ ಇಟ್ಕೊಳ್ಬೇಕು. ಇದು ಮಹಾಲಕ್ಷ್ಮಿ ನೈವೇದ್ಯ ಇರ್ತದೆ. ಅದನ್ನು ನಾನು ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ ಹೇಳಿ, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಹೇಳ್ಕೊಡ್ತೀನಿ. ಈ ರೀತಿ 5 ತರಹದ ನಂತರ 5 ತರಹದ ಹಣ್ಣುಗಳನ್ನು ಸಹ ನಾವು ಜೋಡಿಸಿ ಇಟ್ಕೊಳ್ಬೇಕು. ಈಗ ಎಂತಹ ಶ್ರೇಷ್ಠ ಕಾಲ ಅಂದರೆ ಮಹಾಲಕ್ಷ್ಮಿಗೆ ಎಲ್ಲ ತರಹದ ತರಕಾರಿ, ಹಣ್ಣು ಎಲ್ಲವೂ ಬರ್ತದೆ. ಯಾಕಂದ್ರೆ ಈಗ ದಧಿ ವ್ರತ ಪ್ರಾರಂಭ ಆಗಿರೋದ್ರಿಂದ ಈ ಎಲ್ಲ ಹಣ್ಣುಗಳ ನೈವೇದ್ಯಕ್ಕೆ ಬರ್ತದೆ. ಎಷ್ಟೋ ವರ್ಷಗಳ ನಂತರ ಈ ರೀತಿಯಾಗಿ ನಮಗೆ ಕಾಲ ಕೂಡಿ ಬಂದದ. ಅದಕ್ಕಾಗಿ ಮಹಾಲಕ್ಷ್ಮಿ ಪೂಜೆಗೆ ಈ ಸಲ ಬಹಳನೇ ವಿಶೇಷತೆ ಅದ. ಅದಕ್ಕೆ ಪ್ರತಿಯೊಬ್ಬರು ಮಾಡ್ರಿ ಅಂತ ಹೇಳ್ತೇನೆ. ಈ ರೀತಿ ಗೆಜ್ಜೆ ವಸ್ತ್ರ ಎಲ್ಲವನ್ನು ಇಟ್ಕೊಳ್ಬೇಕು, ದೀಪಗಳನ್ನು ಇಟ್ಕೊಳ್ಬೇಕು. ಇನ್ನು ಮುಖ್ಯವಾಗಿ ಕಲಶಕ್ಕೆ 5 ವೀಳ್ಯದೆಲೆ ಬೇಕು ಮತ್ತು ತೆಂಗಿನಕಾಯಿ ಬೇಕು. ಈ ರೀತಿಯಾಗಿ ಈ ಕಲಶದ ಕಾಯಿಯನ್ನು ನೀವು ನಂತರ ಕಲಶ ವಿಸರ್ಜನೆ ಆದಮೇಲೆ ನೀವು ಏನಾದರೂ ಸಿಹಿ ತಿಂಡಿಯನ್ನು ಮಾಡಿ ಉಪಯೋಗಿಸ್ಬೋದು. ಈ ರೀತಿ ಕಲಶದ ಕಾಯಿ ಒಳ್ಳೆ ಸರಿಯಾಗಿರುವಂಥ ಒಂದು ಕಲಶದ ಕಾಯಿ ಇರಬೇಕು, 5 ವೀಳ್ಯದೆಲೆ ಇರಬೇಕು. ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡು ಆಸನ ಹಾಕ್ಕೊಂಡು ಈಗ ಪೂಜೆಯನ್ನು ಶುರು ಮಾಡೋಣ.
ಈಗ ಮಹಾಲಕ್ಷ್ಮಿ ಆಹ್ವಾನಕ್ಕೆ ಪೀಠವನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಂಡು ಯಾವ ಜಾಗದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ತೇವೋ ಅಲ್ಲಿ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ದೀಪ ಪೂಜೆಯನ್ನು ಮಾಡ್ಕೊಳ್ಬೇಕು. ಮೊದಲು ದೇವತಾ ಸ್ಮರಣೆಯನ್ನು ಮಾಡ್ಕೊಂಡು ಯಾಕಂದರೆ ಪೀಠಕ್ಕೆ ಬಹಳಷ್ಟು ಮಹತ್ವದ. ಪೀಠ ಮಧ್ಯೆ ಪರದೇವತಾಯ ನಮಃ, ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ, ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ, ಶ್ವೇತದೀಪಾತ್ಮಿಕಾಯೈ ನಮಾಯೈ ನಮಃ, ಪದ್ಮಾತ್ಮಿಕಾಯೈ ಶ್ರೇಯೈ ನಮಃ, ಕಂದಾತ್ಮಿಕಾಯ ಶ್ರೇಯೈ ನಮಃ, ನಳಾತ್ಮಿಕಾಯ ಶ್ರೇಯೈ ನಮಃ. ಈ ರೀತಿಯಾಗಿ ಆ ಪೀಠದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕೀಗ. ಅದಕ್ಕಾಗಿ ದೀಪವನ್ನು ಹಚ್ಕೊಳ್ಬೇಕು. ದೀಪ ಪ್ರಜ್ವಲನಂ ಅಗ್ನಿನಾಗ್ನಿ ಸಮಿಧ್ಯತೆ ಕವಿಗ್ರಹ ಪತಿರ್ಯುವ. ಓಂ ಶ್ರೀ ಲಕ್ಷ್ಮೀನಾರಾಯಣ ನಮಃ. ಅಗ್ನಿ ದೇವತಾಭ್ಯೋ ನಮಃ. ಅಗ್ನಿ ಸ್ಮರಣೆಯನ್ನು ಮಾಡ್ತಾ ದೀಪ ಪ್ರಜ್ವಾಲನ, ದೀಪ ಹಚ್ಕೊಳ್ಬೇಕು. ನಂತರ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಫೋಟೋ ಇದ್ದರೆ ಫೋಟೋ ಇಟ್ಟು ಗೆಜ್ಜೆ ವಸ್ತ್ರ ಹೂಗಳನ್ನೆಲ್ಲ ಏರಿಸಿ ಅಲ್ಲಿ ಈಗ ಪೀಠಕ್ಕೆ ಅಂದರೆ ಕಲಶ ಸ್ಥಾಪನೆಗೆ ಪೂರ್ಣ ತಯಾರಿ ಆಗ್ಯದ. ಇನ್ನು ಕಲಶ ಸ್ಥಾಪನೆಗೆ ವಿಶೇಷವಾಗಿರುವಂಥ ಮಂಡಲ ಹಾಕಬೇಕು. ಅದಕ್ಕಾಗಿ ಒಂದು ತಟ್ಟೆಯಲ್ಲಿ 3 ಮುಟ್ಟಿಗೆ ಅಕ್ಕಿಯನ್ನು ತಗೊಳ್ತಾ ಇದ್ದೇನೆ. ನೀವು ಬೇಕಂದರೆ 3 ಬೊಕ್ಸೆ ಕೂಡ ಹಾಕ್ಬೋದು. ತಟ್ಟೆ ದೊಡ್ಡದಿದ್ದರೆ 3 ಬೊಕ್ಸೆ ಕೂಡ ಹಾಕ್ಬೋದು. ಈಗ ನಾನು 3 ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಂಡು ಇದಕ್ಕೆ ವಿಶೇಷವಾದ ಮಂಡಲವನ್ನು ಹಾಕ್ತಾ ಇದ್ದೀನಿ. ಈ ಮಂಡಲದಲ್ಲಿ ಅಷ್ಟಲಕ್ಷ್ಮಿಯರ ಆಹ್ವಾನ ಇರ್ತದೆ. ಅದಕ್ಕಾಗಿ ಸರಿಯಾಗಿ ನೋಡ್ಕೊಳ್ರಿ. ವಿಶೇಷವಾಗಿ ಯೋಗದಲ್ಲಿ ಬಂದಿರುವಂಥ ಮಹಾಲಕ್ಷ್ಮಿಗೆ ಒಂದು ವಿಶೇಷ ಮಂಡಲವನ್ನು ಇದರಲ್ಲಿ ಕುಂಕುಮದಿಂದ ಬರೀಬೇಕು. ಯಾಕಂದರೆ ಕುಂಕುಮಕ್ಕೆ ಅಭಿಮಾನಿ ದೇವತೆ ಮಹಾಲಕ್ಷ್ಮಿ ಅಂತ ಹೇಳ್ತೇವೆ. ಅದಕ್ಕಾಗಿ ಇಲ್ಲಿ ಸರಿಯಾಗಿ ಈ ರೀತಿಯಾಗಿ ಒಂದು ನಕ್ಷತ್ರ ಮಂಡಲವನ್ನು ಮಾಡ್ತಾ ಇದ್ದೀನಿ. ಆ ನಕ್ಷತ್ರ ಮಂಡಲದಲ್ಲಿ ಇದು ಕುಂಕುಮದಿಂದ ಈ ರೀತಿ ನೀವು ಸರಿಯಾಗಿ ಕೈಯಲ್ಲಿ ಹಿಡಿದು ಬರೆದ್ರೆ ಬರ್ತದ ಕುಂಕುಮ. ನೋಡ್ರಿ, ಈ ರೀತಿಯಾಗಿ ಮನೆಯಲ್ಲಿ ಮಾಡಿದಂಥ ಅರಿಶಿನ ಸರಿ ಅರಿಶಿನ ಇರಬೇಕು. ಅದಕ್ಕೆ ನಿಂಬೆಹಣ್ಣು ಅದೆಲ್ಲ ಸೇರಿಸಿ ನಾವು ಮಾಡ್ತೇವಲ್ಲ, ಅದು ಭಾಳ ಚಲೋ ಆಗ್ತದೆ, ಕೈಯಲ್ಲಿ ಸರಿಯಾಗಿ ಜಾರ್ತದ. ಈ ರೀತಿ ಮಂಡಲಕ್ಕೆ ಒಳ್ಳೆಯ ಕುಂಕುಮ ಇರಬೇಕು. ಆ ಕುಂಕುಮದಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಅಭಿಮಾನಿ ದೇವತೆ ಇದ್ದಾಳೆ ಕುಂಕುಮಕ್ಕೆ. ಅದಕ್ಕಾಗಿ ಈ ರೀತಿ ಈಗ ನಕ್ಷತ್ರ ಮಂಡಲ ಮಾಡಿ ಆ ನಕ್ಷತ್ರ ಮಂಡಲದಲ್ಲಿ ಒಟ್ಟು 6 ದಳಗಳನ್ನು ಬರಿತೀನಿ. ಅದಾದಮೇಲೆ ಮತ್ತೆ 2 ದಳಗಳು, ಒಟ್ಟು 8 ದಳಗಳು ಬರಬೇಕು. ನೋಡ್ರಿ, ಈ ರೀತಿಯಾಗಿ 8 ದಳಗಳು ಬರಬೇಕು. ಈ 8 ದಳಗಳಲ್ಲಿ ಶ್ರೀ ಆದಿಲಕ್ಷ್ಮೀ ನಮಃ, ಶ್ರೀ ಧಾನ್ಯಲಕ್ಷ್ಮೀ ನಮಃ, ಶ್ರೀ ಧೈರ್ಯಲಕ್ಷ್ಮೀ ನಮಃ, ಶ್ರೀ ಗಜಲಕ್ಷ್ಮೀ ನಮಃ, ಶ್ರೀ ಸಂತಾನಲಕ್ಷ್ಮೀ ನಮಃ, ಶ್ರೀ ವಿಜಯಲಕ್ಷ್ಮೀ ನಮಃ, ಶ್ರೀ ವಿದ್ಯಾಲಕ್ಷ್ಮೀ ನಮಃ, ಶ್ರೀ ಐಶ್ವರ್ಯಲಕ್ಷ್ಮೀ ನಮಃ, ಶ್ರೀ ವರಮಹಾಲಕ್ಷ್ಮೀ ತಾಭ್ಯೋ ನಮಃ ಅಂಥೇಳಿ ಅಷ್ಟೂ ಕಡೆ ನಾವು 8 ಶ್ರೀಕಾರಗಳನ್ನು ಹಾಕ್ಕೊಳ್ಬೇಕು. ಒಂದೊಂದು ಶ್ರೀ ಅಂದರೆ ನಾಮಗಳನ್ನ ಬರೀಲಿಕ್ಕಾಗೋದಿಲ್ಲ ಅಂಥೇಳಿ ಆ ನಾಮಸ್ಮರಣೆಯನ್ನು ಮಾಡ್ತಾ 8 ಶ್ರೀಕಾರಗಳನ್ನು ಸುತ್ತಲೂ ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರಿರ್ತಾರೆ. ಅದಕ್ಕಾಗಿ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಕೊನೆಗೆ ಐಶ್ವರ್ಯಲಕ್ಷ್ಮಿ ಹೆಸರನ್ನು ಬರೆದು ನಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳೆಲ್ಲವೂ ಹೋಗಲಿ ಅಂಥೇಳಿ ಈ ರೀತಿಯಾಗಿ ಒಂದು ವಿಶೇಷವಾಗಿರುವಂಥ ಮಂಡಲವನ್ನು ರೆಡಿ ಮಾಡ್ಕೊಳ್ಬೇಕು. ಇದು ಮಹಾಲಕ್ಷ್ಮಿ ಆಹ್ವಾನಕ್ಕೆ ವಿಶೇಷ ಮಂಡಲ ಅಂಥೇಳಿ. ಈ ಮಂಡಲ ಬಹಳಷ್ಟು ಸರಳದ. ನಂತರ ಪೂಜಾ ವಿಸರ್ಜನೆ ಆದಮೇಲೆ ಈ ಅಕ್ಕಿಯನ್ನು ನೀವು ತೊಳೆದು ಮನೆಗೆ ಉಪಯೋಗಿಸ್ಬೋದು. ಈ ವಿಶೇಷ ಮಂಡಲವನ್ನು ಪೀಠದ ಮಧ್ಯದಲ್ಲಿ ಸ್ಥಾಪನೆ ಮಾಡಬೇಕು. ಈಗ ನೋಡ್ರಿ, ಇಲ್ಲಿ ಅಕ್ಷತೆಯನ್ನು ಹಾಕಿ ಈ ಅಕ್ಷತೆಯ ಮೇಲೆ ನಾವು ಈ ತಟ್ಟೆಯನ್ನು, ಈ ವಿಶೇಷ ಮಂಡಲವನ್ನು ಬರೆದಂಥ ತಟ್ಟೆಯನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡ್ತೀನಿ. ಅದು ಲಕ್ಷ್ಮೀ ಆಹ್ವಾನಕ್ಕೆ ಈಗ ಮಂಡಲ ಸಿದ್ಧ ಆಯಿತು. ಆ ಮಂಡಲದ 4 ಎಲೆಗಳೇನವಲ್ಲ, ಅಂದರೆ 4 ಮುಖ್ಯವಾದ ಎಲೆಗಳು ಅಂತ ಹೇಳ್ತೀವಿ. ಈಗ ದಳವನ್ನು ತೋರಿಸಿದೆ ನಾನು ಹೆಂಗೆ ಹಾಕೋದು ಅಂತೇಳಿ. ಅವು ಸರಿಯಾದ ರೀತಿಯಲ್ಲಿ ಅವಕರ ಅಂಚು 4 ದಿಕ್ಕಿಗೂ ಸರಿಯಾಗಿ ಬರಬೇಕು. ನಂತರ ಈ ಉಳಿದ 4 ದಿಕ್ಕುಗಳು ಅಂತ ಹೇಳ್ತೀವಿ. ಒಟ್ಟು 8 ಅಷ್ಟದಳಗಳು ಅಂಥೇಳಿ ಈ ರೀತಿ ಇಡಬೇಕು. ಈಗ ಈ ಕಲಶವನ್ನು ಯಾವ ರೀತಿ ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಬಾವಿ ಇದ್ದರೆ ಅಥವಾ ಬೋರ್ವೆಲ್ ಇದ್ದರೆ ನಾವು ಹೊರಗಿನಿಂದ ತುಂಬ್ಕೊಂಡು ಬರಬೇಕು, ಯಮುನಾ ಪೂಜೆಯನ್ನು ಮಾಡಿಕೊಂಡು. ಅಂದರೆ ಈ ಕಲಶವನ್ನು, ಖಾಲಿ ಕಲಶವನ್ನು ಹೊರಗೊಯ್ಬೇಕು. ಸ್ವಚ್ಛ ಹೊರದು ನಿಮ್ಮ ಮನೆಯಲ್ಲಿ ಬಾವಿ ಬೋರ್ವೆಲ್ ಇದ್ದರೆ, ಹೊರಗೆ ನಳ ಇದ್ದರೆ ಅಲ್ಲಿ ತುಂಬ್ಕೋಬೇಕು. ತುಂಬಿಕೊಂಡು ಅಲ್ಲಿ ಯಮುನೆಯನ್ನು ಸ್ಮರಣೆ ಮಾಡ್ತಾ ತುಂಬಿಕೊಳ್ಬೇಕು. ತುಂಬಿದ ಕಲಶವನ್ನು ತುಳಸಿ ವೃಂದಾವನದ ಮುಂದೆ ಇಡಬೇಕು. ತುಳಸಿ ವೃಂದಾವನದ ಮುಂದೆ ಇಟ್ಟು ಆ ಕಲಶಕ್ಕೆ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂಥೇಳಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಅದನ್ನು ಬಿಟ್ಟು ಕೆಲವರು ಏನೇನೋ ಹಾಕ್ತೀನಿ, ಲಾವಂಚ ಹಾಕ್ತೀವಿ, ಅರಿಶಿನ ಬೇರು ಹಾಕ್ತೀವಿ, ಏನೇನೋ ಹೇಳಿದ್ರಿ. ದಯವಿಟ್ಟು ಹಾಕಬಾರ್ದು. ಕೇವಲ ಮಹಾಲಕ್ಷ್ಮಿ ಆಹ್ವಾನಕ್ಕೆ ಅರಿಶಿನ ಕುಂಕುಮ ಗಂಧ ಅಕ್ಷತೆಯನ್ನು ಹಾಕಿ ಒಂದು ತುಳಸಿ ದಳವನ್ನು ಹಾಕಬೇಕು ಅದರಲ್ಲಿ. ನಂತರ ಕಾಲುಂಗ್ರ ಪಿಲ್ಲೆ ದಕ್ಷಿಣವನ್ನು ಹಾಕಬೇಕು. ಯಾಕೆ ದಕ್ಷಿಣೆ ಅಂದರೆ ಆಕೆಗೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆಹ್ವಾನ ಮಾಡ್ಕೊಳ್ಬೇಕು, ನಮ್ಮ ಮನೆಗೆ ಬಾ ನೀನು, ನನ್ನ ಮನೆಯಲ್ಲಿ ನೆಲೆಸು ಅಂಥೇಳಿ. ಈ ರೀತಿಯಾಗಿ ತುಳಸಿ ಕಟ್ಟೆ ಮುಂದೆ ಕಲಶವನ್ನು ಇಟ್ಟು ಅದರಲ್ಲಿ ಈ ಎಲ್ಲ ವಸ್ತುಗಳನ್ನು ಹಾಕಬೇಕು. ಹಾಕಿ ಮಾಧವನ ಸ್ಮರಣೆಯನ್ನು ಮಾಡ್ತಾ ಮಹಾಲಕ್ಷ್ಮಿಗೆ ಕಂಠಸೂತ್ರವನ್ನು ಹಾಕಬೇಕು. ಅಂದರೆ ಮಾಂಗಲ್ಯ ಧಾರಣ ಅಂದರೆ ಮಂಗಳಸೂತ್ರವನ್ನು ಹಾಕಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಮಂಗಳಸೂತ್ರ ಇಲ್ಲ ಅಂದರೆ ಅರಿಶಿಣ ಬೇರು, ಅರಿಶಿಣ ದಾರ ಕಟ್ಟಬಹುದು. ನಂತರ ಅರಿಶಿಣ ಬೇರನ್ನು ಹರಿಯುವ ನೀರಿನಲ್ಲಿ ಬಿಡಬೇಕಾಗ್ತದೆ. ಅದನ್ನು ಅಲ್ಲಿ ಇಲ್ಲಿ ಎಲ್ಲೂ ಇಡಬಾರ್ದು. ಅದಕ್ಕೆ 5 ಎಳೆ ದಾರ, ಒಂದು ಒಳ್ಳೆಯ ಅರಿಶಿಣ ಬೇರನ್ನು ಕಟ್ಟಿ ಮಾಂಗಲ್ಯವನ್ನು ಧಾರಣ ಕೊರಳಿಗೆ ಮಾಡಿಸ್ಬೇಕು. ಮಾಂಗಲ್ಯ ಧಾರಣವನ್ನು ಮಾಡದೆ ಕಲಶವನ್ನು ಇಟ್ಟರೆ ಅದು ಅಪೂರ್ಣ ಅನ್ಸ್ಕೊಳ್ತದೆ. ಈ ರೀತಿಯಾಗಿ ಕಲಶವನ್ನು ಪೂರ್ಣ ಮಾಡಬೇಕು. 5 ವಿಳೆದೆಲೆ ಇಟ್ಟು ಕಲಶ ತೆಂಗಿನಕಾಯಿ ಇಟ್ಟು ಸರಿಯಾಗಿ ಕಲಶವನ್ನು ಪೂರ್ಣ ಮಾಡಿಕೊಂಡು ಅದನ್ನು ಮೊದಲು ತಟ್ಟೆಯಲ್ಲಿಟ್ಟೇ ಕಲಶವನ್ನು ಪೂರ್ಣ ಮಾಡಿಕೊಳ್ಬೇಕು. ಕಲಶವನ್ನು ಪೂರ್ಣ ಮಾಡ್ಕೊಂಡ್ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ತುಳಸಿಗೂ ಏರಿಸಬೇಕು. ತುಳಸಿ ವೃಂದಾವನದ ಮುಂದೆ ಈ ರೀತಿ ಎಲ್ಲ ಜೋಡಿಸ್ಕೊಳ್ಬೇಕು. ಅರಿಶಿನ, ಕುಂಕುಮ, ಅಕ್ಷತೆಯನ್ನೆಲ್ಲ ಹಾಕ್ಕೊಂಡು ನಂತರ ತುಳಸಿಗೂ ಗೆಜ್ಜೆ ವಸ್ತ್ರ ಎಲ್ಲ ಹೂವನ್ನು ಏರಿಸಿ ನಂತರ ಆ ತುಳಸಿ ಕಟ್ಟಿಯಿಂದಲೇ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಈ ಕಲಶವನ್ನು ಮಂಗಳವಾದ್ಯಗಳೊಂದಿಗೆ, ಅಂದರೆ ಘಂಟೆ ಝಾಂಗಟೆ ಎಲ್ಲವನ್ನು ಬಾರಿಸ್ಕೋತ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂಥೇಳಿ ಆ ಕಲಶವನ್ನು ಒಳಗಡೆ ತೊಗೊಂಡು ಬರಬೇಕು. ಒಳಗಡೆ ತೊಗೊಂಡು ಬರಬೇಕಾದ್ರೆ ಬಾಗಿಲಲ್ಲಿ ನಿಲ್ಲಬೇಕು. ಕದ್ಲಾರ್ತಿ ಮನೆಯಲ್ಲಿ ಯಾರಾದರೂ ಹೆಂಗಸರು ಇದ್ದರೆ ಅಥವಾ ಗಂಡಸರು ಮಾಡಿದರೂ ನಡೀತದೆ, ಒಟ್ಟು ಕದ್ಲಾರ್ತಿಯನ್ನು ಮಾಡಿ ಆಕೆಯನ್ನು ಒಳಗೆ ಕರ್ಕೊಳ್ಬೇಕು. ನೀವು ಒಳಗೆ ಹೋಗಬೇಕಾದ್ರೆ ಬಲಗಾಲನ್ನು ಇಟ್ಟು ಕಲಶವನ್ನು ಕೈಯಲ್ಲಿ ಸರಿಯಾಗಿ ಹಿಡ್ಕೊಳ್ಬೇಕು. ಯಾವುದೇ ಅಪಶಕುನ ಆಗದಂತೆ ಕಲಶವನ್ನು ನೀಟಾಗಿ ಕೈಯಲ್ಲಿ ಹಿಡ್ಕೊಳ್ಬೇಕು. ನಿಮ್ಮ ಜೊತೆ ಸಣ್ಣ ಮಕ್ಕಳಿದ್ದರೆ ಯಾರಾದರೂ ಇದ್ದವರೇ ಘಂಟಿ ಝಾಂಗ್ಟಿಯನ್ನು ಬಾರಿಸ್ಕೋತೆ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂಥೇಳಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ, ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲೆ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುತ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮಿ ಬಾರಮ್ಮ. ನಂತರ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪೂಜೆಯ ಹೊತ್ತಿನಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂತಾಳೆ ಗ್ರಹದಲ್ಲಿ, ನಂದ ಕಂದನ ರಾಣಿ ಬೃಂದಾವನದಿಂದ. ಈಗ ಮಹಾಲಕ್ಷ್ಮಿನ ಹಾಡ್ಕೋತ ಬಂದು ಆಕೆಯನ್ನು ಪೀಠದಲ್ಲಿ ಸ್ಥಾಪನೆ ಮಾಡಬೇಕು. ಗ್ರಹ ವೈ ಪ್ರತಿಷ್ಠಾ ಸೂಕ್ತಂ ತತ್ಪ್ರತಿಷ್ಠಿತ ರಮಯ ವಾಚಾ ಸಂಸ್ತವ್ಯಂ ತಸ್ಮಾದದ್ಯ ಪಿತುರ್ ಇವ ಪಶುಲ್ಲಭತೆ ಗ್ರಹ ನೈವಿ ನಾನಾ ಜಿಗಮಿಷತೆ ಗ್ರಹಾಯಿ ಪಶುನಾಂ ಪ್ರತಿಷ್ಠಾ ಪ್ರತಿಷ್ಠಾ. ಶ್ರೀ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಸುಪ್ರತಿಷ್ಠಾಮಸ್ತು ಅಂಥೇಳಿ ಪ್ರತಿಷ್ಠೆಯನ್ನು ಮಾಡಬೇಕು. ಈಗ ಮೊದಲು ಸಂಕಲ್ಪವನ್ನು ಮಾಡ್ಕೊಂಡು ಬಿಡಬೇಕು. ದೇವಿ ಬಲಭಾಗದಲ್ಲಿ ನಾವು ಗಣಪತಿಯನ್ನು ಸ್ಥಾಪನೆ ಮಾಡಬೇಕು. ಮೊದಲು ಸಂಕಲ್ಪ ಮಾಡ್ಕೊಳ್ಳೋಣ. ಓಂ ಶುಭ ಶುಭಾನ್ಮೂರ್ತೆ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೇ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೆ ಚತುರ್ದಶಿ ತಿಥೌ ಭೃಗುವಾಸರೆ ಉತ್ತರಾಷಾಢ ನಕ್ಷತ್ರೆ ಪ್ರೀತಿ ಉಭ್ರೌ ಆಯುಷ್ಮಾನ ಯೋಗೆ ವಣಿಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯಾ ಜಯಕೀರ್ತ್ಯ ಆಯುರಾರೋಗ್ಯ ಅಖಿಲಾಭಿ ಅಭಿಷ್ಟ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಾಂಗಲ್ಯ ಸಿದ್ಧ್ಯರ್ಥಂ ಶ್ರೀಲಕ್ಷ್ಮೀನಾರಾಯಣಸ್ಯ ಪ್ರೀತಿಂ ಕಾಮಯಮಾನಾಹಂ ಶ್ರೀವರಮಹಾಲಕ್ಷ್ಮ್ಯಾಃ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅದೌ ನಿರ್ವಿಘ್ನೇನ ವ್ರತ ಪರಿಸಮಾಪ್ತ್ಯರ್ಥಂ ಶ್ರೀಮನ್ಮಹಾಗಣಪತಿ ದೇವತಾ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ಮಹಾಗಣಪತಿ ದೇವತಾ ಪೂಜನಂಚ ಕರಿಷ್ಯೆ. ತಥಾ ಶಂಖ ಘಂಟ ದೀಪ ಕಲಶ ಪೂಜನಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ನೀರು ಹಾಕ್ಕೊಂಡು, ಇನ್ನು ಕೈಯಲ್ಲಿ ಮಂತ್ರಾಕ್ಷತೆ ಹೂವು ತುಳಸಿ ಎಲ್ಲ ಹಿಡ್ದಿರ್ತಿರಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಅರ್ಘ್ಯ ಪಾತ್ರೆಯಲ್ಲಿ ನೀರನ್ನು ಬಿಡಬೇಕು. ಈಗ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯ ಸರ್ವದಾ ಅಂಥೇಳಿ ದೇವಿ ಬಲ್ಭಾಗದಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ಸಿದ್ಧಿ ಬುದ್ಧಿ ಸಹಿತ ಶ್ರೀಮನ್ ಮಹಾದಿ ಗಣಪತಿ ದೇವತಾಭ್ಯೋ ನಮಃ. ಸಿದ್ಧಿ ಬುದ್ಧಿ ಇಲ್ಲದೆ ಪೂಜೆ ಮಾಡಬಾರ್ದು. ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂಥೇಳಿ 3 ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಗೆ ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆ ಹೂವನ್ನು ಆ ದೇವರ ಪಾದದಲ್ಲಿ ಇಡಬೇಕು. ಯಾವ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿರ್ತೀರೋ ಅದನ್ನು ಆ ಸ್ವಾಮಿಯ ಪಾದದಲ್ಲಿ ಇಡಬೇಕು. ಇಟ್ಟು ನಂತರ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು, ಹೂವನ್ನು ಇರಿಸಬೇಕು. ಎಲ್ಲ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಬೇಕು. ಕೊಬ್ಬರಿ ಬೆಲ್ಲ ಆತನಿಗೆ ಗಣಪತಿಗೆ ನೈವೇದ್ಯವನ್ನು ಮಾಡಬೇಕು. ಗಣಪತಿ ಪೂಜೆ ಮಾಡದೆ ಯಾವುದೇ ಪೂಜೆಯು ಎಂತಹ ಎಷ್ಟೇ ನಾವು ಭಕ್ತಿಯಿಂದ ಮಾಡಿದರೂ ದೇವರಿಗೆ ಮುಟ್ಟಲ್ಲ. ಅದಕ್ಕಾಗಿ ಮೊದಲು ಗಣಪತಿ ಪೂಜೆ ಶ್ರೇಷ್ಠ ಅಂಥೇಳಿ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ ಪ್ರಿಯತಾಂ ಪ್ರಿಯತೋ ಭವತು ಅಂಥೇಳಿ ಬೇಡ್ಕೊಂಡು ಈಗ ಮಹಾಲಕ್ಷ್ಮಿಯನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಕೊಳ್ಬೇಕು. ಅದಕ್ಕಾಗಿ ನೀವು ನಿಮ್ಮ ಎಡಗೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಟುಕೊಳ್ಬೇಕು, ಬಲಗೈಯನ್ನು ಕಲಶವನ್ನು ಮುಟ್ಟಬೇಕು. ಓಂ ಆವಾಹಿತೋ ಭವ ಸ್ನಾಪಿತೋ ಭವ ಸಮ್ಮುಖೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಅವಕುಂಠಿತೋ ಭವ ಪ್ರಸೀದ ಪ್ರಸೀದ ಪ್ರಸೀದ. ಶ್ರೀ ಮಹಾವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕಲಶೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಅಕ್ಷತೆ ಹೂವನ್ನು ಆಕೆಯ ಪಾದದಲ್ಲಿ ಹಾಕಬೇಕು. ಹಾಕಿ ಈಗ ಪೂಜೆಗೆ ಇಟ್ಕೊಂಡಂಥ, ಅಂದರೆ ಈ ಕಲಶ ಅಲ್ಲ, ಈ ಪೂಜೆಗೆ ಬೇರೆ ನೀರು ಇಟ್ಕೊಂಡಿರ್ತೇವಲ್ಲ ಆ ಕಲಶವನ್ನು ಅದರ ಮೇಲೆ ಕೈಯನ್ನು ಮುಚ್ಚಿ ಈಗ ಆ ಕಲಶವನ್ನು ಓಂ ಕಲಶ ಸಮಿಕೆ ವಿಷ್ಣು ಕಂಠೆ ರುದ್ರಸಮಸ್ತ ಮೂಲೆ ತತ್ರಸ್ಥೋ ಬ್ರಹ್ಮ ಮಧ್ಯೆ ಮಾತೃಣಸ್ಥಃ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೀಪೋ ಸುಂದರಃ ಋಗ್ವೇದೋ ಯಜುರ್ವೇ ಸಾಮವೇದೋ ದ್ರವಣಃ ಅಂಗಷ್ಟ ಸಹಿತ ಸರ್ವೇ ಕಲಶಂದಮಾಶ್ರಿತಾಃ. ಈ ಕಲಶಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಕಲಶ ಒಂದು ಹೂವನ್ನು ಇರಿಸಿ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು, ದೀಪ ಪೂಜೆಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ಶಂಖ ಪೂಜೆ ಇರಬೇಕು. ಶಂಖ ಪೂಜೆ ಮಾಡಲಿಕ್ಕೆ ನಿಮ್ಮ ಮನೇಲಿ ಶಂಖ ಇಲ್ಲ ಅಂದರೆ ಈ ಥರ ಉದ್ಧರಣಿಯಲ್ಲಿ ನೀರನ್ನು ತುಂಬಿ ಅದಕ್ಕೆ ಗಂಧಾಕ್ಷತೆಯನ್ನು ಇರಿಸಬೇಕು. ದೀಪದೇವತಾಭ್ಯ ನಮಃ ಗಂಧಾಕ್ಷತಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ಘಂಟದೇವತಾಭ್ಯ ನಮಃ ಪತ್ರಪುಷ್ಪಾಣಿಂ ಸಮರ್ಪಯಾಮಿ ಅಂಥೇಳಿ ಗಂಧಾಕ್ಷತೆ ಪತ್ರಪುಷ್ಪಾಣಿ ಎಲ್ಲ ಇರಿಸಬೇಕು. ನಂತರ ಈಗ ದೇವಿಯ ಬಲಭಾಗದಲ್ಲಿ ನಿಮ್ಮ ಮನೆಯಲ್ಲಿ 9 ಎಳೆ ದಾರ ಇದ್ದರೆ 9 ಎಳೆ, ಇಲ್ಲ ಅಂದರೆ 12 ಎಳೆ ದಾರ ಕೆಲವರ ಮನೆಯಲ್ಲಿ ಪದ್ಧತಿ ಇರ್ತದೆ. ಆ ರೀತಿಯ ದಾರವನ್ನು ಅರಿಶಿನ ನೀರಿನಲ್ಲಿ ನೆನೆಸಿ ವೀಳ್ಯದೆಲೆಯಲ್ಲಿ ಸುತ್ತಿ ವೀಳ್ಯದೆಲೆ ಮೇಲೆ ದೇವಿಯ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಇದೇ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಇಟ್ಕೊಳ್ಬೇಕು. ಇಟ್ಕೊಂಡು ದೇವಿಗೆ ಧ್ಯಾನವನ್ನು ಮಾಡಿಕೊಳ್ಬೇಕು. ಕ್ಷೀರಸಾಗರ ಸಂಭೂತಾಂ ಕ್ಷೀರವರ್ಣ ಸಮಪ್ರಭಾಂ ಕ್ಷೀರವರ್ಣ ಸಮಂ ವಸ್ತ್ರಂ ದದಾನಾಂ ಹರಿವಲ್ಲಭೆ ಶ್ರೀವರಮಹಾಲಕ್ಷ್ಮೀವತಾಭ್ಯನ್ಮಾ ಧ್ಯಾನಂ ಸಮರ್ಪಯಾಮಿ. ಶ್ರೀವರಮಹಾಲಕ್ಷ್ಮೀವತಾಭ್ಯನ್ಮಾ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ನೀನು ನಮ್ಮ ಮನೆಯಲ್ಲಿ ಬಂದು ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪೀಠವನ್ನು ರೆಡಿ ಮಾಡೀನಿ, ಇಷ್ಟು ಪ್ರೀತಿಯಿಂದ ಈ ಪೀಠದಲ್ಲಿ ನೀನು ಅಸ್ಮಿನ್ ಅಂದರೆ ವಾಸವಾಗಿರು ಅಂಥೇಳಿ ಆಕೆಗೆ ಅಕ್ಷತೆಯನ್ನು ಹಾಕಬೇಕು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಒಂದು ಹೂವನ್ನು ತೆಗೆದುಕೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಆ ಕಲಶ ಏನಿರ್ತಲ್ಲ ಆ ಕಲಶ ನೀರು ತುಂಬಿ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆ ಹೂವನ್ನು ಆಕೆಯ ಒಂದು ಪಾದದಲ್ಲಿ ಇಡಬೇಕು. ಈ ರೀತಿ ಇಟ್ಟಾದ ಮೇಲೆ ಒಂದು ಹೂವನ್ನು ತೆಗೆದುಕೊಳ್ಬೇಕು. ಅದಕ್ಕೆ ತುಪ್ಪ, ಜೇನುತುಪ್ಪ ಎದ್ದಬೇಕು. ತುಪ್ಪ ಮತ್ತು ಜೇನುತುಪ್ಪದಲ್ಲಿ ಎದ್ದಿ ದೇವರ ಮುಂದೆ ಇಡಬೇಕು. ಅದು ಮಧುಪರ್ಕ ಅಂತ ಹೇಳ್ತೇವೆ. ಆ ಮಧುಪರ್ಕವನ್ನಾದಮೇಲೆ ಪುನರಾಚಮನೀಯಂ, ಮತ್ತೆ ಒಂದು ಹೂವನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆ ಮಾಡಿ ಆಕೆಯ ಪಾದದಲ್ಲಿ ಇಡಬೇಕು. ಪುನರಾಚಮನೀಯಂ ಸಮರ್ಪಯಾಮಿ. ಅತ ಪಂಚಾಮೃತ ಸ್ನಾನಂ. ಈ ಪಂಚಾಮೃತ ಸ್ನಾನ ಅಂದಾಗ ನೀವು ಲಕ್ಷ್ಮೀದೇವಿ ವಿಗ್ರಹ ಇಟ್ಟಿದ್ರೆ ಮಾತ್ರ ಪಂಚಾಮೃತವನ್ನು ಅಭಿಷೇಕ ಮಾಡಲಿಕ್ಕೆ ಬರ್ತದೆ. ಇಲ್ಲದಿದ್ದರೆ ಅವನ್ನೆಲ್ಲ ಸೇರಿಸಿಟ್ಕೊಳ್ಬೇಕು. ಏನು ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳ್ನೀರು, ಹಣ್ಣು ಎಲ್ಲವನ್ನ ಸೇರಿಸಿ ಇಟ್ಕೊಳ್ಬೇಕು. ಮೊಸರು ಬರಲ್ಲ, ಹಾಲು ಇಟ್ಕೊಳ್ಬೇಕು, ತುಪ್ಪ ಇಟ್ಕೊಳ್ಬೇಕು, ಜೇನುತುಪ್ಪ ಅವನ್ನೆಲ್ಲ ಸೇರಿಸಿ ಒಂದು ಹೂವನ್ನು ಅದರಲ್ಲಿ ಅದ್ದಿ ಪಯೋದತಿ ಘೃತೋಪೇತಂ ಶರ್ಕರಾ ಮಧು ಸಂಯುತಂ ಪಂಚಾಮೃತ ಸ್ನಾನಮಿದಂ ಗ್ರಹಾಣ ಕಮಲಾಲಯೇ ಶ್ರೀವರಮಹಾಲಕ್ಷ್ಮೀತಾಭ್ಯೋ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಆ ಮಾಡ್ಕೊಂಡಿದ್ದ ಪಂಚಾಮೃತವನ್ನು ನೈವೇದ್ಯ ಮಾಡಬೇಕು. ಒಂದು ಹೂವನ್ನು ಏರಿಸಬೇಕು, ಅರಿಶಿನ ಕುಂಕುಮ ಏರಿಸಿ ಆ ಪಂಚಾಮೃತ ನೈವೇದ್ಯ ಮಾಡಿ ನಂತರ ಒಂದು ಹೂವಿನಿಂದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನ ನಂತರೇನ ಮಹಾಭಿಷೇಕ ಸ್ನಾನಂ ಅಂಥೇಳಿ ಇನ್ನೊಂದು ಸಲ ಹೂವಿನ ಪ್ರೋಕ್ಷಣೆಯನ್ನು ಮಾಡಬೇಕು. ಅದಾದ ಮೇಲೆ ಈಗ ವಸ್ತ್ರಧಾರಣವನ್ನು ಮಾಡಬೇಕು. ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರ. ಯಾಕಂದ್ರೆ ನೀವು ಸೀರೆಯನ್ನು ಉಡಿಸಿದ್ರೆ ಅಕ್ಷತೆಯನ್ನು ಹಾಕಬೇಕು, ಗೆಜ್ಜೆ ವಸ್ತ್ರ ಇರಿಸಲೇಬೇಕು. ಕರ್ದಮೇನ ಪ್ರಜಾಭೂತ ಮಯಿ ಸಂಭವ ಕರ್ದಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿಂ. ಶ್ರೀವರಮಹಾಲಕ್ಷ್ಮೀತಾಭ್ಯೋ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಮತ್ತು ಕಂಠಸೂತ್ರಂ ಸಮರ್ಪಯಾಮಿ ಅಂಥೇಳಿ ಈಗಾಗಲೇ ಆಕೆಗೆ ಕಂಠಸೂತ್ರವನ್ನು ಹಾಕಿರ್ತೀವಿ. ಕಂಠಸೂತ್ರಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಉಪವೀತಂ ಸಮರ್ಪಯಾಮಿ. ನಾನಾ ಆಭರಣಂ ಸಮರ್ಪಯಾಮಿ. ಈ ರೀತಿಯಾಗಿ ನಿಮ್ಗೆ ಆಭರಣ ಹಾಕೋದಿದ್ರೆ, ಹೊಸದೇನ್ರೆ ಇದ್ದರೆ ಮಾತ್ರ ಹಾಕಬೇಕು. ಇಲ್ಲಿ ನೀವು ಹಾಕ್ಕೊಂಡಿರುವಂತಹ ಆಭರಣಗಳನ್ನ ದೇವರಿಗೆ ಹಾಕಬಾರ್ದು, ಅವು ನಿರ್ಮಾಲ್ಯ ಎನಿಸ್ಕೊಳ್ತದೆ. ನೀವು ಹಾಕ್ಕೊಂಡು ಬಿಟ್ಟಿದ್ದ ಆಭರಣಗಳನ್ನ ಯಾವ ತೊಳೆದ್ರೂ ಸಹ ಅದು ಬರೋದಿಲ್ಲ. ಅದಕ್ಕಾಗಿ ಹಾಕಬೇಡ್ರಿ, ಅದರಿಂದ ನಾನಾ ಥರ ತೊಂದರೆ ನಿಮ್ಗೆ ಹಾಕ್ತದೆ. ನಂತರ ಗಂಧಂ ಸಮರ್ಪಯಾಮಿ, ಗಂಧವನ್ನು ಏರಿಸಬೇಕು. ಸೌಭಾಗ್ಯ ದ್ರವ್ಯಾಣಿಂ ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕಜ್ಜಲಾನಿತ್ವಂ ಸೌಭಾಗ್ಯ ದ್ರವ್ಯ ಸಂಯುಕ್ತಂ ಗ್ರಹಾಣ ಹರಿವಲ್ಲಭೆ. ಇಲ್ಲಿ ಅರಿಶಿನ, ಕುಂಕುಮ, ಸಿಂಧೂರ, ಕಾಡಿಗೆ ಹಚ್ಚೋದಿದ್ರೆ ಒಂದು ವಿಳೆದೆಲೆ ಮೇಲೆ ತುಪ್ಪವನ್ನು ಸವರಿ ದೀಪಕ್ಕೆ ಹಿಡಿದ್ರೆ ಅಲ್ಲಿ ಕಾಡಿಗೆ ಬರ್ತದೆ, ಆ ಕಾಡಿಗೆಯನ್ನು ಹಚ್ಚಬೇಕು ಆಕೆಗೆ. ಹರಿದ್ರಾ ಕುಂಕುಮ ಚೈವ ಸಿಂಧೂರಂ ಕಜ್ಜಲಾನ್ವಿತಂ ಸೌಭಾಗ್ಯ ದ್ರವ್ಯ ಸಂಯುಕ್ತಂ ಗ್ರಾಹಣ ಹರಿವಲ್ಲಭೆ ಶ್ರೀವನ್ಮಹಾಲಕ್ಷ್ಮೀ ತಾಭಿರ್ಮಹಾ ಸೌಭಾಗ್ಯ ದ್ರವ್ಯಂ ಸಮರ್ಪಯಾಮಿ ಅಂಥೇಳಿ ಅರಿಶಿನ, ಕುಂಕುಮ, ಸಿಂಧೂರ, ಕಾಡಿಗೆ, ತಾಡಪತ್ರೆ ಅಂತ ಹೇಳ್ತೀವಿ. ಅಂದರೆ ಬಳೆ, ಬಿಚ್ಚೋಲೆ ಎಲ್ಲವನ್ನ ಸೌಭಾಗ್ಯ ದ್ರವ್ಯಗಳನ್ನು ಆಕೆಯ ಮುಂದೆ ಇಡಬೇಕು.
ಆಕೆಗೆ ಏರಿಸಬೇಕು. ಮೊದಲು ಏರಿಸಿ ಬಳೆಯೆಲ್ಲ ಆಕೆಯ ಮುಂದೆ ಇಡಬೇಕು. ಇಟ್ಟು ನಾನಾ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ ಅಂಥೇಳಿ ಸುಗಂಧಿತವಾದ ದ್ರವ್ಯವನ್ನು, ಅಂದರೆ ವಾಸನೆ ಎಣ್ಣೆಯನ್ನು ಪ್ರೋಕ್ಷಣೆ ಮಾಡಬೇಕು. ಒಂದು ಹೂವಿಗೆ ಹಚ್ಚಿ ಆಕೆ ಏರಿಸ್ಬಿಟ್ರೆ ಸಾಕು. ಅದಾದಮೇಲೆ ಆಕೆಗೆ ಹೂಗಳನ್ನು, ನಾನಾ ಥರದ ಹೂಗಳನ್ನು ಏರಿಸಬೇಕು. ಎಷ್ಟು ಸಾಧ್ಯನೋ 16 ಥರದ ಹೂಗಳನ್ನು ಆಕೆಗೆ ಇಷ್ಟ ಅಂತೆ. ಆ 16 ಥರದ ಹೂಗಳಲ್ಲಿ ಬಹಳಷ್ಟು ಮಲ್ಲಿಗೆ, ಕೇದಿಗೆ ಅಂತ ಸಿಗ್ತದೆ, ಜಾಜಿ, ಸಂಪಿಗೆ, ಸೇವಂತಿಗೆ, ಸುಗಂಧ ಪುಷ್ಪಗಳು, ಇವನ್ನೆಲ್ಲವನ್ನು ಜೊತೆಗೆ ಕರ್ಕೆ, ಪತ್ರೆ, ಎಷ್ಟು ತರಹದ ವಿಷ್ಣು ಕ್ರಾಂತಿ ಪತ್ರೆ ಅಂತ ಹೇಳಿ ಏರಿಸ್ತೇವೆ. ಈ ರೀತಿ ಲಕ್ಷ್ಮಿಯ ಅಷ್ಟೋತ್ತರ ಸಹಿತ ಹೂಗಳನ್ನ ಏರಿಸಬೇಕು. ಆಮೇಲೆ ವಿಶೇಷವಾಗಿ ನಾ ಹೇಳ್ತೀನಿ, ಅಕ್ಷತೆ ಏರಿಸ್ಕೊತ ಹೋಗ್ರಿ. ಓಂ ಚಂಚಲಾಯ ನಮಃ, ಓಂ ಚಪಲಾಯ ನಮಃ, ಓಂ ಪೀತಾಂಬರಧರಾಯ ನಮಃ, ಓಂ ಕಮಲವಾಸಿನ್ಯೇ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಮದನಮಾತ್ರೇ ನಮಃ, ಓಂ ಲಲಿತಾಯ ನಮಃ, ಓಂ ಖಂಬುಕಂಠಿನ್ಯೇ ನಮಃ, ಓಂ ಸುಮುಖಾಯ ನಮಃ, ಓಂ ಶ್ರೇಯೇ ನಮಃ, ಓಂ ಸುನಾಸಿಕಾಯ ನಮಃ, ಓಂ ಸುನೇತ್ರಾಯ ನಮಃ, ಓಂ ರಮಾಯ ನಮಃ, ಓಂ ಕಮಲಾಯ ನಮಃ, ಶ್ರೀ ವರಮಹಾಲಕ್ಷ್ಮೀದೇವತಾಭ್ಯೋ ನಮಃ, ಸರ್ವಾಂಗಾಣಿ ಪೂಜಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಅದಾದಮೇಲೆ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನ ಇರಿಸ್ಬೇಕು. ಈಗ ದಾರ ಇಟ್ಕೊಂಡಿರ್ತೀರಲ್ಲ, 9 ಎಳೆ ದಾರನೇ ಶ್ರೇಷ್ಠ ಅಂತ ಹೇಳ್ತೇವೆ. ಆ 9 ಎಳೆ ದಾರಕ್ಕೆ ನಾವು 9 ನಾಮಗಳನ್ನ ಹೇಳ್ತೇವೆ. ಓಂ ಕಮಲಾಯ ನಮಃ, ಓಂ ರಮಾಯ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ವಿಶ್ವಜನ್ನೇ ನಮಃ, ಓಂ ಮಹಾಲಕ್ಷ್ಮಿ ನಮಃ, ಕ್ಷೀರಾಬ್ಧಿತನಯಾಯ ನಮಃ, ವಿಶ್ವಸಾಕ್ಷಿಣ್ಯೇ ನಮಃ, ಚಂದ್ರ ಸಹೋದರಿ ನಮಃ, ಓಂ ಹರಿವಲ್ಲಭಾಯ ನಮಃ ಅಂಥೇಳಿ ಆ ದಾರಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಏರಿಸಬೇಕು. ಏರಿಸಿ ಆ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಇನ್ನು ಮುಂದೆ ಉಡಿಯನ್ನು ತುಂಬೋದು, ನೈವೇದ್ಯವನ್ನು ಯಾವ ರೀತಿ ಮಾಡಬೇಕು, ಆರತಿಯನ್ನು ಮಾಡೋದು ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ ಅಂತ. ಯಾಕಂದರೆ ನನಗೂ ಸಮಯದ ಅಭಾವದಿಂದ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನು 5 ತರಹದ ಹಣ್ಣುಗಳನ್ನು ಯಾವ ರೀತಿ ಉಡಿ ತುಂಬಬೇಕು, ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು, ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.